ಹಾಯ್ ಹಾಯ್ ವಿಜಯಶಂಕರ್ ಅವರೇ, thank you live join ಆಗಿದ್ದಕ್ಕೆ. ಹಾಯ್ ಅಕ್ಕ, ನಿಮ್ಮ ಲೈವು ಕಾಯ್ತಿದ್ದೆ. ಕಿಂಕಿಚ ಬ್ರೋ thank you. ಜೌ ಜೌ ಊಟ ಆಯ್ತಾ ಅಕ್ಕ? ಆಯ್ತು ನಂದು, ನಿಮ್ದಾಯ್ತಾ? ವಿಜಯಶಂಕರ್ ಅವ್ರೆ ನಿಮ್ದು ಆಯ್ತಾ ಊಟ ಆಯ್ತಾ? ಎಲ್ಲ ಆರ್ಕೆಸ್ಟ್ರಾ ಇದೆ ಇವತ್ತು, ಹೋಗಿಲ್ವಾ? ನಾನು ಆರ್ಕೆಸ್ಟ್ರಾಗೆ ಹೋಗ್ತೀನ? No chance. ಹೇಗಿದ್ದೀರಕ್ಕ? ಊಟ ಮಾಡಿದ್ರಾ? ಊಟ ಆಯಿತು ಕಿಂಕಿಚ ಬ್ರೋ. ಒಂದು ಬರ್ತಡೇ ಪಾರ್ಟಿ ಇತ್ತು, ಸೊ ಅಲ್ಲಿ ಹೋಗಿ ಊಟ ಮಾಡ್ಕೊಂಡು ಬಂದೆ. ನಿಮ್ದಾಯ್ತಾ ಊಟ? ವಿಜಯಶಂಕರ್ ಅವರೇ ನಿಮ್ದಾಯ್ತಾ ಊಟ? ಹೆಣ್ಣು ಹುಲಿನ ಚಿರತೆನಾ ನೀವು? ನಾನು ಚಿರತೆ ಥರ ಕಾಣ್ತೀನಿ. ಕಿಂಕಿಚ ಬ್ರೋ ನಿಮ್ದಾಯ್ತಾ ಊಟ? ಜೌ ಇದು ಯಾರು? ನಿಮ್ಮ ಪರಿಚಯ ಮಾಡ್ಕೋತೀರಾ ಸ್ವಲ್ಪ ಜೌ ಅವರೇ? ನನಗೆ ಗೊತ್ತಿಲ್ಲ, ಬಟ್ ಎಲ್ಲ ಕಾಮೆಂಟ್ಸ್ಗೂ ಎಲ್ಲ ರೀಲ್ಸ್ಗೂ ವೀಡಿಯೋಸ್ಗೆಲ್ಲ ಕಾಮೆಂಟ್ ಹಾಕಿದ್ದೀರಿ, ಬಟ್ ನೀವು ಯಾರಂತ ಗೊತ್ತಾಗಿಲ್ಲ ನನಗೆ. ಇಷ್ಟೇ ಮೆಸೇಜಾ? ಇಲ್ಲ ಅಕ್ಕ, ಡಯಟ್ ಮಾಡ್ತೀನಿ ಅಕ್ಕ. ಈಗೆಂತ ಡಯಟ್ ಕಿಂಕಿಚ ಬ್ರೋ, ಇರೋವರೆಗೂ ಚೆನ್ನಾಗಿ ಊಟ ಮಾಡಬೇಕಷ್ಟೆ. ಏನು ಊಟ ಮಾಡಿದ್ರಿ? ಬಿರಿಯಾನಿ. ಫ್ರೆಂಡ್ ಪಾಪದು ಬರ್ತಡೇ ಇತ್ತು, ಮೊದಲನೇ ವರ್ಷದ್ದು. ಸೊ ಸಂಡೇ ಅಲ್ವಾ, ಬಿರಿಯಾನಿ ಮಾಡಿದರು. ಕೇಕ್ ಎಲ್ಲ ಮಾಡಿಸಿ ನಾನೇ ಡೆಕೋರೇಷನ್ ಕೂಡ ಮಾಡಿದ್ದು ಹೋಗಿ. ನೇತ್ರ ಮೇಡಮ್ ಹಾಯ್, ಊಟ ಆಯ್ತಾ? ಆಯಿತು ಗುರಿ ಸರ್, ನಂದು ಊಟ ಆಯಿತು, ನಿಮ್ದಾಯ್ತಾ? ಏನು ಸಂಡೇ ಸ್ಪೆಷಲ್ ಊಟಕ್ಕೆ ಇವತ್ತು? ಏನು ಊಟ ಮಾಡಿದ್ರಿ? ಹೋ ನಾನು ಬನ್ನಿ ನೀವು.
ಹ್ಞೂ ಆಯಿತು ಬಿರಿಯಾನಿ ಸೇಮ್ ನಾನು. ಆದರೆ ಮ್ಯಾಮ್ ಬರ್ತ್ಡೇ ಪಾರ್ಟಿ ಬಿರಿಯಾನಿ ತಿಂದಿದ್ದು ಗುರಿ ಸರ್. ನಿಮ್ಮ ಮನೇಲಿ ಬಿರಿಯಾನಿನ ಇವತ್ತು? ಸಂಡೇ ಸ್ಪೆಷಲ್, ಬನ್ನಿ ನೀವು. ಇಲ್ಲ ಆಯಿತು ನಂದು, ನಾನು ಕೂಡ ಸೇಮ್ ಬಿರಿಯಾನಿ ಊಟ ಮಾಡಿದ್ದು. ಮಲ್ಲಿಕಾರ್ಜುನ್ ಅವರೇ ಹಾಯ್, thank you ನಾವೀಗ ಜಾಯ್ನ್ ಆಗಿದ್ದಕ್ಕೆ. ಊಟ ಆಯಿತಾ? ಸಂಗಮೇಶ್ ಅವರೇ hi, thank you live join ಆಗಿದ್ದಕ್ಕೆ. ಊಟ ಆಯಿತಾ? ಹೇಗಿದ್ದೀರಿ? ಯಾರೆಲ್ಲ ಲೈಕ್ ಕೊಟ್ಟಿಲ್ಲ ಹಾಗೆ ಲೈಕ್ ಕೊಡಿ. ಮಟನ್ ಬಿರಿಯಾನಿನ ಅಲ್ಲ ಚಿಕನ್ ಬಿರಿಯಾನಿ? ಚಿಕನ್ ಬಿರಿಯಾನಿ ಅಂದರೆ ಒಬ್ಬೊಬ್ರು ಕೆಲವರು ಮಟನ್ ತಿನ್ನಲ್ಲ, ಹಾಗಾಗಿ ಚಿಕನ್ ಮಾಡಿಸಿದ್ರು. ಅಕ್ಕ ನಮಸ್ತೆ. ನಮಸ್ತೆ ಸಂಗಮೇಶ್ವರೇ, ಊಟ ಆಯಿತಾ? Thank you ಹಾಡು ಕೊಡ್ತಿರೋರಿಗೆ. ಯಾರಂತ ಹೇಳಿದ್ರೆ thanks ಹೇಳ್ಬೋದು, ಈಗಲೂ ಕೂಡ ಹೇಳ್ತಾ ಇದ್ದೀನಿ thank you. ನೀವು ಮಟನ್ ತಿನ್ನಲ್ವಾ? ನಾನು ತಿಂತೀನಿ. ಸ್ಟಾರ್ಟಿಂಗ್ ತಿಂತಿರ್ಲಿಲ್ಲ, ಆಮೇಲೆ ಆಮೇಲೆ ತಿನ್ನೋದಕ್ಕೆ ರೂಢಿ ಆದೆ. Looking so cute, thank you Guru sir. ಬರ್ತಡೇಗೆ ಹೋಗಿದ್ನಲ್ಲ ಹಂಗಾಗಿ ರೆಡಿ ಆಗಿದೆ. ನಾವು ತರಕಾರಿ ಓನ್ಲಿ. ಅಯ್ಯೋಯ್ಯೋ, veg, pure veg. Thank you ಹಾರ್ಟಿಗೆ. ಓ ಮಂಜುಣ್ಣ ಬನ್ನಿ ಬನ್ನಿ. ಊಟ ಆಯ್ತಾ ಮಂಜುಣ್ಣ? ಏನು ಊಟ ಮಾಡಿದಿ ಇವತ್ತು? ಹೇಗಿದ್ದೀರಿ? ಸಂಡೇ ಮುಗ್ದೋಯ್ತು ನೋಡಿ, ನಾಳೆಯಿಂದ ಮಂಡೇ. ಮನಸ್ಸು ಒಳಗಿನ ಪ್ರಪಂಚ, ಜೀವನ ಹೊರಗಿನ ಪ್ರಪಂಚ. ಸಾಂಗ್ ಆಯ್ತು, ಸುಮ್ಮನೆ ಜಸ್ಟ್ ಲೈನ್ ಹಾಕಿದ್ದ ವಿಜಯ್ ಶಂಕರ್ ಅವರೇ. ಜಸ್ಟ್ ಲೈನ್ ಅಷ್ಟೇನಾ? ಕ್ರಿಕೆಟ್ ನೋಡ್ತಾ ಇದ್ದೇನೆ. Bye madam, take care. Okay Guru sir. ಯಾವುದಿದೆ ಮ್ಯಾಚ್ ಇವತ್ತು ಕೇಳ್ದೆ? South Africa.
Okay okay, carry on Guru sir, good night. Indian versus South Africa ಅನ್ಕೊಂಡೆ ಅಕ್ಕ. ಶಮನೂರು ಸರ್ ಆರ್ ಅಂದ್ರೆ ಯಾರು? ಶಿವಶಂಕರಪ್ಪನ ಯಾರದು? ಇಂಡಿಯನ್ ವರ್ಸಸ್ ವಿಜಯಶಂಕರ್ ಅವರೇ, thank you. ಕಿಂಕಿಚ ಬ್ರೋ ಯಾರು? Manu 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 bro welcome, good evening. ಊಟ ಆಯ್ತಾ? ಇವಾಗ ಅಷ್ಟು ಇಂಟ್ರೆಸ್ಟ್ ಇಲ್ಲ ಕ್ರಿಕೆಟ್. <laughs> ಏ ಟಿ ಟ್ವೆಂಟಿ ಎಲ್ಲ ಸ್ಟಾರ್ಟ್ ಆಗಿರೋದು. ಹಾಯ್ ನಿದ್ರಸಿಸ್, ಇದ್ರೆ ನೆಮ್ಮದಿಯಾಗಿರ್ಬೇಕು. ನೆನ್ನೆ ಹೋಗಿದೆ ಮೂವಿ, ಹೇಗಿದೆ ಮನು ಮನು ಬ್ರೋ? ಡಿಬೋಸ್ದು ಡೆವಿಲ್ ಮೂವಿ ಹೇಗಿದೆ? ಊಟ ಮಾಡು ಬನ್ನಿ. ಊಟ ಆಯಿತು ಸಂಗಮೇಶ್ವರ, ನಂದು ಊಟ ಆಯಿತು, ನಿಮ್ದಾಯ್ತಾ? ಸಾಂಗ್ ಹೇಳಿ. ಯಾವ ಸಾಂಗು ವಿಜಯ್ ವಿಜಯಶಂಕರ್ ಅವರೇ? ದಾವಣಗೆರೆ ಶಮನೂರು ಶಂಕರಪ್ಪ ಸರ್ ಯಾವಾಗ ಏನಾಗಿತ್ತು ಕಿಂಕಿಚ bro? T twenty Indian South Africa, okay okay, India win ಆಗಬೇಕು ಗುರು ಸರ್, ಆ ಥರ ಸಪೋರ್ಟ್ ಮಾಡಬೇಕು ನೀವು. <laughs> ವಿನ್ ಆಗ್ತಾರೆ, ಒಳ್ಳೆ ಟೀಮ್ ಇದೆ ನಮ್ಮ ಇಂಡಿಯನ್ ಟೀಮ್ ಇವಾಗ. ಚೆನ್ನಾಗಿದೆ, ನೋಡಬಹುದು. ಸಿ ಎಂ ದರ್ಶನ್ ನೋಡಬಹುದು. ಹೌದಾ ಅನು ಬ್ರೋ? ಮತ್ತೆ ಹೋಗೋ ಪ್ಲ್ಯಾನ್ ಇದೆಯಾ ಇಲ್ಲ ಒಂದೇ ಸರಿ ಸಾಕಂತ? ಹೋಗು. ಇಂಚರವೇ ಯಾವ ಸಾಂಗ್ ಅದು? ಇಂಚರವೇ ಪೊಲಿಟಿಕಲ್ ಸ್ಟೋರಿ ಇದೆ ಸ್ವಲ್ಪ. ಇದು ಟ್ರೇಲರ್ ನೋಡಿದಾಗಲೇ ಅನ್ಕೊಂಡೆ ನಾನು ಫುಲ್ ಪೊಲಿಟಿಕಲ್ ಇದೆ ಅಂತ. ಇಷ್ಟ ಆಯ್ತಾ ಮನುಬ್ರು? ಮತ್ತೊಮ್ಮೆ ಹೋಗ್ಬೇಕಂತ ಅನಿಸ್ತಿದ್ಯಾ ಆ ಮೂವಿಗೆ? ಊಟ ಆಯ್ತಾ ಅಕ್ಕ? ಜಾವ್ ಅವರೇ ಊಟ ಆಯ್ತು ನಂದು, ನಿಮ್ದಾಯ್ತಾ? Five minutes ago heart heart attack ಆಗಿ ತೀರ್ಕೊಂಡ್ರು. ಎಲ್ಲ ಕಡೆ ಇದೇ ಆಗಿದೆ, ಹಾರ್ಟ್ ಅಟ್ಯಾಕ್ಗಳು ಜಾಸ್ತಿ. ಫುಡ್ಡಿಂದನಾ ಇಲ್ಲ ಅವರು ವರ್ಕ್ ಮಾಡಿಲ್ ಮಾಡಿಲ್ದೇ ಇರೋದಕ್ಕ, ಇಲ್ಲ ಎಕ್ಸಸೈಸ್ ಇಲ್ದೇನಾ ಏನೋ. ನೆಕ್ಸ್ಟ್ ಆಗ್ತಾರೆ ಆಗಲೇ seven wickets for eighty six run. Okay okay, Indian India win ಆಗುತ್ತೆ. ಡಬಲ್ ರೋಲ್ ಇದೆ. ಹೌದಾ ದರ್ಶನ್ ಸರ್ ಡಬಲ್ ರೋಲು? ಹ್ಞೂ ಹ್ಞೂ ಅಂತ ಜೋರು. ಜಾವ್ ಅವರೇ, ನಿಮ್ಮದು ರಿಯಲ್ ನೇಮ್ ಏನು? ನಾನೇ ಸಿ ಎಂ ಅಣ್ಣ. ಸಂಗಮೇಶ್ ಅವರೇ ನೀವಾ? ಹಾಯ್ ಮುದ್ದು ಅಕ್ಕ, ಚೇತನ್ ಅವರೇ ಹಾಯ್, thank you ಲೈವಿಗೆ ಜಾಯ್ನ್ ಆಗಿದ್ದಕ್ಕೆ. ಊಟ ಆಯ್ತಾ? ಶಮನೂರ್ ಅವರಿಗೆ ಫೋ ನೈಂಟಿ ಫೋರ್ ಇಯರ್ಸಾ? ಓಕೆ ಓಕೆ, ಏಜ್ ಏಜ್ ಬೇರೆ ಆಗಿದೆ. ಆ ಏಜ್ವರೆಗೂ ನಾವು ಬದುಕ್ತೇವಿಲ್ವೋ ಅಂತಲೇ ಗೊತ್ತಿಲ್ಲ.
ಇದು ಕ್ಯೂಟ್ ಅಕ್ಕ. ಅಜ್ಜ ಅವರೇ, ನೀವು ಯಾರಂತ ಪರಿಚಯ ಮಾಡ್ಕೊಳ್ಳಿ ಪ್ಲೀಸ್. ಊಟ ಆಯ್ತಾ ಮುದ್ದು ಅಕ್ಕ? ಆಯ್ತು ಚೇತನ್, ಚೇತನ್ ಬ್ರೋ, ನಂದು ಆಯ್ತು ಊಟ, ನಿಮ್ದಾಯ್ತಾ? ಒಬ್ಬ ವಿಲ್ಲನ್, ಒಬ್ಬ ಸೈಲೆಂಟ್. ಓಕೆ ಓಕೆ, ಆ ಥರ double role. Bye, good night ma'am, take care. Okay Guru sir, bye bye, good night, take care. Match win ಆದ್ಮೇಲೆ ಪಾರ್ಟಿ ಕೊಡಿಸಿ ನಾಳೆ. ಬ್ರೋ ಗೊತ್ತಿಲ್ಲ, ಬಟ್ ಅವರಿಗೆ ಹೆಲ್ತ್ ಇಶ್ಯೂಸ್ ಇತ್ತು. ಹ್ಞೂ, ಅಷ್ಟು ಏಜ್ ಆಗಿದೆ ಅಂದರೆ ಇರುತ್ತೆ ಅಲ್ಲ. ಈಗಿನ ಕಾಲದ ನಮಗೇನೆ ಹೆಲ್ತ್ ಎಷ್ಟು ಹೆಲ್ತ್ ಇಶ್ಯೂಸ್ ಇರುತ್ತೆ. ಧನುಷ್, ಡೆವಿಲ್ ಆ್ಯಂಡ್ ಕೃಷ್ಣ, ಹಾಗೆ ಹಂಗೆ.